ನಮಸ್ಕಾರ ಎಲ್ಲರಿಗೂ. ನಾನು 2022ರಲ್ಲಿ ನನ್ನ ಮೊಬೈಲ್ ಕಳೆದು ಹೋಗಿರುತ್ತೆ. ಅಂದರೆ 2022ರಲ್ಲಿ ಅದು ನನಗೆ ಪುನಃ ಸಿಕ್ಕಿದೆ. ಅದು ಯಾವಾಗ ಸಿಕ್ಕಿದೆ ಅಂದರೆ 2025ರಲ್ಲಿ. ನಾನು ಮೊಬೈಲ್ ಕಳೆದುಕೊಂಡ ದಿನಾಂಕ, ತಿಂಗಳು, ವರ್ಷ ಅಂದರೆ 15/11/2022. ಮತ್ತು ಅದೇ ರೀತಿಯಾಗಿ ನನಗೆ ಮೊಬೈಲ್ ದೊರಕಿದ್ದು ಅದು 4/7/2025ರಂದು ನನಗೆ ಮೊಬೈಲ್ ಸಿಕ್ಕಿದೆ. ಆ ಮೊಬೈಲ್ ಕೂಡ ಇಲ್ಲೇ ಇದೆ, ನಿಮಗೆ ಬೇಕಾದ್ರೆ ತೋರಿಸ್ತೀನಿ. ಅದಕ್ಕೆ ಒಂದು ವೇಳೆ ನಮ್ಮದು ಮೊಬೈಲ್ ಕಳೆದು ಹೋದರೆ ಅದನ್ನು ನಾವು ಯಾವ ಯಾವ ರೀತಿ ಪಡೆದುಕೊಳ್ಳಬೇಕೆಂಬುದು ನಾನು ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಹಾಗಾಗಿ ದಯವಿಟ್ಟು ವಿಡಿಯೋನು ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ನೀವು ಸಹ ಒಂದು ವೇಳೆ ಮೊಬೈಲ್ ಕಳೆದು ಹೋದರೆ ಏನೆಲ್ಲ ಪ್ರೊಸೆಸಿಂಗ್ ಮಾಡಿದರೆ ನಾವು ಮೊಬೈಲ್ ಒಳ್ಳೆ ದೊರಕುತ್ತೆ ಎಂಬುದು ನಿಮಗೆ ಕಂಪ್ಲೀಟಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಗಾಗಿ ಈಗ ನೋಡಿ, ಒಂದು ವೇಳೆ ನಮ್ಮದು ಮೊಬೈಲ್ ಕಳೆದು ಹೋದರೆ ಅಂತ ಅಂದ್ಕೊಳ್ಳೋಣ. ಈಗ ಒಂದು ವೇಳೆ ನಮ್ಮ ಮೊಬೈಲ್ ಕಳೆದು ಹೋದರೆ ನಾವೆಲ್ಲ ಏನೆಲ್ಲ ಪ್ರೊಸೆಸಿಂಗ್ ಮಾಡಬೇಕಂದ್ರೆ, ಈಗ ನಾನು ಒಂದು ಹೊಸದಾಗಿ ಫೋನ್ ಖರೀದಿ ಮಾಡಿದ್ದೀನಿ ಅಂತ ಅಂದ್ಕೊಳ್ಳಿ. ಹೊಸದಾಗಿ ಫೋನ್ ಖರೀದಿ ಮಾಡಿದ್ದೀನಿ ಅಂದರೆ ಅದ್ರ ಜೊತೆ ಒಂದು ಬಿಲ್ ಬರುತ್ತೆ, ಬಿಲ್ಲು ಮತ್ತು ಒಂದು ಬಾಕ್ಸ್ ಬರುತ್ತೆ. ಅವು ಎರಡು ಸಹ ನಾವು ಇಟ್ಟುಕೊಳ್ಬೇಕಾಗುತ್ತೆ. ಒಂದು ವೇಳೆ ನಮ್ಮದು ಬಿಲ್ಲು ಮತ್ತು ಬಾಕ್ಸ್ ಎರಡೂ ಸಹ ಇರಲಿಲ್ಲ ಅಂದರೆ ನಮ್ಮದು ಮೊಬೈಲ್ ಕಳೆದೋಗಿರುತ್ತಲ್ಲ, ಆ ಮೊಬೈಲ್ ಸಿಗೋದು ತುಂಬ ಕಷ್ಟಕರವಾಗುತ್ತೆ, ಸಿಗೋದೇ ಇಲ್ಲ ಅಂತ ನಾವು ಅನ್ಕೋಬೋದು. ಈಗ ನಮ್ಮ ಹತ್ರ ಆ ರೀತಿ ಇಲ್ಲಪ್ಪ ಅಂತಂದರೆ ನಾವು ಏನು ಮಾಡ್ಕೋಬೇಕಪ್ಪ ಅಂದರೆ, ಈಗ ನಮ್ಮ ಹತ್ರ ಬಿಲ್ ಇಲ್ಲ ಮತ್ತು ಅದೇ ರೀತಿಯಾಗಿ ಮತ್ತು ಬಾಕ್ಸ್ ಇಲ್ಲ ಅಂತಂದರೆ ಈಗ ನಮ್ಮ ಹತ್ರ ಏನೂ ಇಲ್ಲ. ಈಗ ನಮ್ಮ ಹತ್ರ ಇನ್ನೂ ಮೊಬೈಲ್ ಇದೆ, ನಾವು ಇನ್ನೂ ಕಳೆದುಕೊಂಡಿಲ್ಲ. ಅದನ್ನು ನಾವು ಯಾವ ರೀತಿ ನಮ್ಮದು IMEI number ಅಂತ ಬರುತ್ತೆ, IMEI number ಅಂತ ಬರುತ್ತೆ, ಅದನ್ನು ನಾವು ಮೊದಲು ಸೇವ್ ಮಾಡಿ ಇಟ್ಟುಕೊಳ್ಬೇಕಾಗುತ್ತೆ. ಅದನ್ನು ನಾವು *#06# ಈ ಥರ ನೀವು ನಿಮ್ಮ ಮೊಬೈಲಲ್ಲಿ ಟೈಪ್ ಮಾಡಿ, ಅದು ಕಾಲಿಂಗ್ ಹೋಗ್ತಿರಲ್ಲ, ಕಾಲಿಂಗ್ ಅಲ್ಲಿ ಟೈಪ್ ಮಾಡಿ, ಅಲ್ಲಿ ಬರುತ್ತೆ ನಮಗೆ. ಅದು IMEI number ಒಟ್ಟ ಎರಡು ಬರುತ್ತೆ. ಆ ಎರಡು ಸಹ ನೀವು ನೋಟ್ ಮಾಡಿ ಇಟ್ಟುಕೊಳ್ಳಿ. ಅದನ್ನು ನೀವು ನೋಟ್ ಮಾಡಿ ಇಟ್ಟುಕೊಳ್ಬೇಕಾಗುತ್ತೆ. ಇದು ಏನಪ್ಪ ಅಂತಂದರೆ ನಮ್ಮ ಹತ್ರ ಬಾಕ್ಸು ಮತ್ತು ಬಿಲ್ ಇರಲಿಲ್ಲ ಅಂದರೆ ಇದು ನಮ್ಗೆ ಬೇಕಾಗುತ್ತೆ. IMEI number ನಾವೇ ನಮ್ಮ ಮೊಬೈಲ್ನಲ್ಲಿ ಹುಡುಕಬೋದು. ಈಗ ಮೊಬೈಲ್ ಕಳೆದ ನಂತರ ನಾವು ಈ ರೀತಿ ಮಾಡಿದರೆ ನಮಗೆ ಅದು ನಮ್ಮ IMEI number ಸಿಗೋಲ್ಲ. ಅದಕ್ಕೆ IMEI number ಸಿಗಬೇಕಾದ್ರೆ ನಾವು ಮೊದಲೇ ಅದನ್ನು ನಾವು ಬರೆದಿಟ್ಟುಕೊಳ್ಳಬೇಕು. ಅದಕ್ಕೆ ನಾವು *#06# ಇದನ್ನು ಕ್ಲಿಕ್ ಮಾಡಿದರೆ ಈ ರೀತಿ ನೀವು ಕಾಲಿಂಗಲ್ಲಿ ಮಾಡಿದರೆ ನಮಗೆ IMEI number ಅದು ನಮಗೆ ತೋರಿಸುತ್ತೆ. ಅದನ್ನು ನಾವು ಬರೆದಿಟ್ಟುಕೊಳ್ಬೋದು. ಈಗ ಒಂದು ವೇಳೆ ನಮ್ಮದು ಈಗ ನೋಡಿ ಮೊಬೈಲ್ ಕಳೆದು ಹೋಗಿದೆ. ಮೊಬೈಲ್ ಕಳೆದು ಹೋಗಿದೆ ಅಂದರೆ ನಾವು ಸ್ಟಾರ್ಟಿಂಗ್ ಒಳಗೆ ಏನೆಲ್ಲ ಮಾಡಿಕೊಳ್ಳಬೇಕಪ್ಪ ಅಂದರೆ ನಾನು ಹೇಳ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಇನ್ನೊಂದಾಗಿ ನಿಮಗೆ ಹೇಳ್ತೇನೆ. ಈಗ ನೋಡಿ, ನಮ್ಮ ಹತ್ರ ಒಂದು ಮೊಬೈಲ್ ಇರಲ್ಲ. ಈಗ ನಾನೊಂದು ಸೆಕೆಂಡ್ ಹ್ಯಾಂಡ್ ಮೊಬೈಲನ್ನು ಖರೀದಿ ಮಾಡಬೇಕಂತ ನಾನು ಹೋಗ್ತಾ ಇದ್ದೀನಿ. ಈಗ ಸೆಕೆಂಡ್ ಹ್ಯಾಂಡ್ ಮೊಬೈಲನ್ನು ಖರೀದಿ ಮಾಡಬೇಕಂತಂದರೆ ನಾವು ಸ್ವಲ್ಪ ಮೊಬೈಲನ್ನು ತೆಗೆದುಕೊಳ್ಬೇಕಂತ ಮುಂಚೆಗೆ ಯೋಚನೆ ಮಾಡೋಕ್ಕಾಗುತ್ತೆ. ಅಂದರೆ ಏನಪ್ಪ ಅಂದರೆ, ಈಗ ಸೆಕೆಂಡ್ ಹ್ಯಾಂಡ್ ಮೊಬೈಲು ಅಂಗಡಿಗಳು ಇರ್ತವೆ, ಆದರೆ ನಾವು ಅಲ್ಲಿಂದ ತೆಗೆದುಕೊಳ್ಳಬೇಕಂತ ಮುಂಚೆಗೆ ಏನೆಲ್ಲ ಮಾಡಿಕೊಳ್ಳಬೇಕಪ್ಪ ಅಂತಂದರೆ, ಇನ್ನು ಈಗ ನಿಮ್ಗೆ ಹೇಳಿದ್ನಲ್ಲ, ಇದೇ ರೀತಿ ಚೆಕ್ ಮಾಡಿಕೊಳ್ಳಬೇಕು. ಈಗ ನಾ ಯಾವ ಫೋನನ್ನು ತೆಗೆದುಕೊಳ್ಳಬೇಕಲ್ಲ, ಆ ಮೊಬೈಲನ್ನು ನೀವು ನಿಮ್ಮ ಅದಕ್ಕೊಂದು ಸಿಮ್ ಹಾಕಿ ಅದಕ್ಕೊಂದು ಕಾಲಿಂಗ್ ಅಂತ ಇರುತ್ತಲ್ಲ, ಅಲ್ಲಿ ಹೋಗಿ ನೀವು ನಾ ಹೇಳಿದ್ನಲ್ಲ ಈಗ ತಾನೇ *#06# ಅಂತ ಟೈಪ್ ಮಾಡಿ. ಈ ರೀತಿ ಕಾಲಿಂಗ್ ಮಾಡಿದ್ರೆ ಅದಕ್ಕೊಂದು IMEI number ಬರುತ್ತೆ. ಅದು IMEI ನಂಬರನ್ನು ಕಾಪಿ ಮಾಡಿ. ಕಾಪಿ ಮಾಡಿದ ನಂತರ ನೀವು ಗೂಗಲಲ್ಲಿ ಹೋಗಿ IMEI info ಅಂತ ಟೈಪ್ ಮಾಡಿ. ಈ ರೀತಿ ಟೈಪ್ ಮಾಡಿದ್ರೆ ನಮಗೊಂದು ಅಲ್ಲೊಂದು ಲಿಂಕ್ ಬರುತ್ತೆ. ಆ ಲಿಂಕಲ್ಲಿ ನಮ್ಮದು IMEI ನಂಬರನ್ನು ಹಾಕಿ ಚೆಕ್ ಸ್ಟೇಟಸ್ ಮೇಲೆ ಇರುತ್ತೆ. ಒಂದು ವೇಳೆ ಅಲ್ಲಿ ಬ್ಲಾಕ್ ಅಂತಿದ್ದರೆ ಆ ಮೊಬೈಲನ್ನು ನೀವು ಖರೀದಿ ಮಾಡಬೇಡಿ. ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಒಂದು ವೇಳೆ ಮೊಬೈಲನ್ನು ಖರೀದಿ ಮಾಡಬೇಕಾದ್ರೆ ಬಿಲ್ಲಿಂಗ್ ಇರೋ ಮೊಬೈಲನ್ನು ಖರೀದಿ ಮಾಡಿ. ಇಲ್ಲಾಂದರೆ ಈ ರೀತಿ ಚೆಕ್ ಮಾಡಿಕೊಂಡು ನೀವು ಮೊಬೈಲನ್ನು ತೆಗೆದುಕೊಳ್ಬೇಕಾಗುತ್ತೆ. ಅದಕ್ಕೆ ನಾನು ಮುಂಚಿತವಾಗಿ ಹೇಳ್ತಾ ಇದ್ದೇನೆ. ಈಗ ನೋಡಿ, ಒಂದು ವೇಳೆ ನಮ್ಮದು ಮೊಬೈಲ್ ಕಳೆದು ಹೋಗಿದೆ, ಈಗ ಅದನ್ನು ನಾವು ಯಾವ ರೀತಿ ಮರಳಿ ಪಡೆಯಬೇಕೆಂಬುದು ಹೇಳ್ತಾ ಇದ್ದೇನೆ. ಈಗ ನಂದು ಮೊಬೈಲ್ ಕಳೆದು ಹೋಗಿತ್ತು 2022ರಲ್ಲಿ. ನಾ ಏನೆಲ್ಲ ಪ್ರೊಸೆಸಿಂಗ್ ಮಾಡಿದ್ದೀನಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ನಂದು ಮೊಬೈಲ್ ಕಳೆದ ನಂತರ ನಾನು ಏನಪ್ಪ ಮಾಡಿದೆ ಅಂದರೆ, ಮೊದಲು ಪೊಲೀಸ್ ಸ್ಟೇಷನ್ಗೆ ಹೋದೆ. ಸರ್, ಈ ರೀತಿ ನನ್ನ ಮೊಬೈಲ್ ಕಳೆದೋಗಿದೆ, ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿದೆ. ಅವ್ರು ಏನಪ್ಪ ಅಂತ ಹೇಳಿದ್ರು ಅಂದರೆ, ಅದಕ್ಕೆ ಬಾಕ್ಸು ಮತ್ತು ಅದು ಬಾಕ್ಸ್ ಇರುತ್ತಲ್ಲ, ಆ ಬಾಕ್ಸಲ್ಲಿ IMEI number ಇರುತ್ತೆ ಮತ್ತು ಅದೇ ರೀತಿ ಬಿಲ್ ಇರುತ್ತೆ. ಇವೆರಡು ಸಹ ಇದ್ದರೆ ನಮಗೆ ಮೊಬೈಲು ಮರಳಿ ಸಿಗುತ್ತೆ. ಅದಕ್ಕೆ ಅವ್ರು ಕೇಳಿದರು. ಅದನ್ನು ನಾನು ಹೋಗಿ ಅವ್ರಿಗೆ ತೋರಿಸಿದೆ. ತೋರಿಸಿದ ನಂತರ ಅವರು ಏನು ಹೇಳಿದ್ರಪ್ಪ ಅಂತಂದರೆ, ಒಂದು ಬಾಂಡ್ ಮಾಡ್ಸ ಅಂತ ಹೇಳಿದ್ರು ಅವರು. ಬಾಂಡ್ ಮಾಡ್ಸ ಅಂತ ಹೇಳಿದ್ರೆ ನಾನು ಸಹ ಬಂದು ಬಾಂಡ್ ಮಾಡಿಸ್ಕೊಂಬಂದೆ. ಬಾಂಡ್ ಮಾಡಿಸ್ಕೊಂಬಂದು ಬಂದ ತಕ್ಷಣ ಕಂಪ್ಲೇಂಟ್ ತೊಗೊಂಡ್ರು. ಕಂಪ್ಲೇಂಟ್ ತೊಗೊಂಡ್ರೆ ನಮಗೊಂದು ಕಾಪಿ ಕೊಟ್ಟರು ಅವರು. ಕಂಪ್ಲೇಂಟ್ ಕಾಪಿ ಕೊಟ್ಟರು. ಇದು 2022ರಲ್ಲಿ ನನ್ನ ಮೊಬೈಲ್ ಕಳೆದೋಗಿಲ್ಲ, ಅದೇ ಕಾಪಿ ಇದು. ಹಾಗಾಗಿ ಈ ರೀತಿ ಕಾಪಿ ಕೊಟ್ಟರು. ಈ ರೀತಿ ಕಾಪಿ ಕೊಟ್ಟರೆ ನಾ ಈ ಕಾಪಿ ತಂದೆ. ಈ ಕಾಪಿ ತಂದ ತಕ್ಷಣ ನಾವು ಒಂದು ತಿಂಗಳೊಂದು ಒಂದೂವರೆ ತಿಂಗಳ ಮಟ್ಟ ನಾನು ಪೊಲೀಸ್ ಸ್ಟೇಷನ್ಗೆ ಎಲ್ಲ ಅಡ್ಡಾಡಿದೆ. ಸರ್, ನನ್ನ ಮೊಬೈಲ್ ಸಿಕ್ಕಿದೆ, ಮೊಬೈಲ್ ಸಿಕ್ಕಿದೆ ಅಂತ ಒಂದೂವರೆ ತಿಂಗಳ ಮಟ್ಟ ಒಂದು 7-8 ಸಲ ಹೋದೆ. ಅವಾಗ ಸರಿ ರೆಸ್ಪಾನ್ಸ್ ಮಾಡಲಿಲ್ಲ ಅವರು. ಅದು ಹಾಕಿದ್ರು ಇಲ್ಲ ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ನಾನು ಸುಮ್ಮನಾಗ್ಬಿಟ್ಟೆ. ಮತ್ತು ತದನಂತರ ಏನಪ್ಪ ಮಾಡಿದ್ದೆ ಅಂದರೆ, ನಮ್ಮದು ಕರ್ನಾಟಕದ ಒಂದು ಆ್ಯಪ್ ಬರುತ್ತೆ, KSP ಅಂತ, ಕರ್ನಾಟಕ ಸ್ಟೇಟ್ ಪೊಲೀಸ್ ಅಂತ. ಈ ಆ್ಯಪನ್ನು ನೀವು ಕೂಡ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಕೂಡ ಅದನ್ನು ಇನ್ಸ್ಟಾಲ್ ಮಾಡಿಕೊಂಡೆ. ನಂದು ಬೇರೆ ಫೋನಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡು ಸ್ವಲ್ಪ ಅದ್ರ ಬಗ್ಗೆ ನಮ್ಮ ಮಾಹಿತಿ ಕಲೆ ಹಾಕಿದೆ, ಅದರಲ್ಲಿ ಯಾವ ರೀತಿ ನಾವು ಕಂಪ್ಲೀಟ್ ಮಾಡಬೇಕಂತ. ಈಗ ಎಲ್ಲರೂ ಸಹ ಅದರಲ್ಲಿ ಕಂಪ್ಲೀಟ್ ಮಾಡ್ತಾರೆ KSP ಆ್ಯಪಲ್ಲಿ. ಅದು ಸಹ ನಿಮ್ಮ ಮೊಬೈಲ್ ಇರಲಿಲ್ಲ ಅಂದರೆ ಈಗಲೇ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅದು ನಮಗೆ ಉಪಯುಕ್ತವಾದ ಆ್ಯಪ್ ಆಗಿರುತ್ತೆ. ಹಾಗಾಗಿ ನಾನು KSP ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡ ತಕ್ಷಣ ಅದರ ಬಗ್ಗೆ ಮಾಹಿತಿ ತಿಳ್ಕೊಂಡ ನಂತರ ಮತ್ತೊಮ್ಮೆ ಅದರಲ್ಲಿ ನಾನು ಕಂಪ್ಲೀಟ್ ಮಾಡಿದೆ. ಈ ಕಾಪಿ ಇತ್ತಲ್ಲ, ಈ ಕಾಪಿ ಇತ್ತು, ಅದರಲ್ಲಿ ಮತ್ತೊಮ್ಮೆ ನಾನು ಕಂಪ್ಲೀಟ್ ಮಾಡಿದೆ. ಅಲ್ಲಿ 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 ಏನೇನು ಕೇಳುತ್ತೆ ಮತ್ತು ಏನೇನು ಇರುತ್ತೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ಹಾಗಾಗಿ KSPಯಲ್ಲಿ ಮತ್ತೊಮ್ಮೆ ಕಂಪ್ಲೀಟ್ ಮಾಡಿದೆ. ಕಂಪ್ಲೀಟ್ ಮಾಡಿದ ತಕ್ಷಣ ಮತ್ತು ಅಲ್ಲಿ ಕಂಪ್ಲೀಟ್ ಮಾಡಿದ್ರೆ ನನಗೆ ಯಾವುದೇ ರೀತಿ ರೆಸ್ಪಾನ್ಸ್ ಬರಲಿಲ್ಲ KSP ಆ್ಯಪಲ್ಲಿ. ಮತ್ತು ತದನಂತರ ಏನಪ್ಪ ಅಂತಂದರೆ ಒಂದು ವರ್ಷ ಮಟ್ಟ ನಾನು ಅದ್ರ ಬಗ್ಗೆ ಏನು ಯೋಚನೆ ಮಾಡಲಿಲ್ಲ. ಮೊಬೈಲ್ ಸಿಗಲ್ಲ ಬಿಡು, ಕಳೆದೋಗಿದೆ, ಸಿಕ್ಕರು ಏನು ಕೊಡಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಅವಾಗ ನಾ ಏನು ಮಾಡಿದ್ನಪ್ಪ ಅಂದರೆ, ಒಬ್ಬರು Instagram ದಲ್ಲಿ ಪೊಲೀಸ್ ಸರ್ ಅವರು ಸ್ವಲ್ಪ ಇನ್ಫಾರ್ಮೇಷನ್ ಬಗ್ಗೆ ಮಾಹಿತಿ ಎಲ್ಲ ಕೊಡ್ತಾಯಿದ್ರು. ಹಾಗಾಗಿ ನಾನು ಒಂದು ಸಲ ಅವ್ರಿಗೆ ಮೆಸೇಜ್ ಮಾಡಿದೆ. ಅವ್ರು ಮೆಸೇಜ್ ಮಾಡಿದ್ದಾಗ ಅವ್ರು ಏನು ಹೇಳಿದ್ರು ಅಂದರೆ, ಸರ್ ನಂದು ಈ ರೀತಿ ಮೊಬೈಲ್ ಕಳೆದೋಗಿದೆ, 1.5 ವರ್ಷ 2 ವರ್ಷ ಆಗ್ಲಿಕ್ಕೆ ಬಂದಿದೆ ಸರ್, ಮತ್ತೆ ಅದು ಮೊಬೈಲ್ ನನಗೆ ಸಿಗ್ಬೋದಾ ಅಂತ ನಾನು ಕೇಳಿದೆ. ಅವ್ರು ಹೇಳಿದರು ಸಿಗುತ್ತೆ, ಆದರೆ ನೀವು ಈ ರೀತಿ ಮಾಡ್ಬೇಕಂತ ಹೇಳಿದ್ರು. ಅವರು ಏನಪ್ಪ ಹೇಳುತ್ತಂದರೆ, ನಾನು ಗೂಗಲಲ್ಲಿ ಹೋಗಿ CEIR ಅಂತ ಟೈಪ್ ಮಾಡಿದೆ. ಇದರಲ್ಲಿ ಹೋಗಿ ನಿಮ್ಮದು ಕಂಪ್ಲೀಟ್ ಮಾಡಿ ಅಂತಂದ್ರೆ ಹೇಳಿ. ಇನ್ನೊಮ್ಮೆ ಇದರಲ್ಲಿ ಯಾವ ರೀತಿ ಕಂಪ್ಲೀಟ್ ಮಾಡಿಕೊಳ್ಳಬೇಕು ಎಂಬುದು ನಾನು ಮತ್ತೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. KSP app ಮತ್ತು CEIR ಇವು ಎರಡರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಸ್ವಲ್ಪ ರೆಸ್ಪಾನ್ಸ್ ಕರೆಕ್ಟಾಗಿ ಬಂದರೆ ಅದಕ್ಕೆ ನಾನು ನೀವು ಇದು ತುಂಬ ಲೆಂದಿ ವಿಡಿಯೋ ಆಗ್ತದೆ, ಅದಕ್ಕೆ ನಾನು ಹೇಳ್ತಾ ಇರೋದು. ಇವು ಎರಡರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಮತ್ತು ನಾನು CEIR ಒಳಗೆ ಕಂಪ್ಲೀಟ್ ಮಾಡಿದೆ, ಇದಿತ್ತಲ್ಲ ನನ್ನ ಹತ್ರ ಕಾಪಿ, ಇದನ್ನು ತೊಗೊಂಡು ಮತ್ತೊಮ್ಮೆ ನಾನು ಅದ್ರಲ್ಲಿ ಕಂಪ್ಲೀಟ್ ಮಾಡಿದೆ, ಎಲ್ಲೆಲ್ಲಿ ಮೊಬೈಲು ಕಳೆದುಕೊಂಡಿನಿ ಅಂತ. ಅವಾಗ ಏನಪ್ಪ ಅಂತಂದರೆ, ಅದರಲ್ಲಿ ಕಂಪ್ಲೀಟ್ ಮಾಡಿದರೆ CEIR ಒಳಗೆ ನಾನು ಕಂಪ್ಲೀಟ್ ಮಾಡಿದರೆ ಕಂಪಲ್ಸರಿ ನಮ್ಮ ಮೊಬೈಲ್ ಸಿಕ್ಕೇ ಸಿಗುತ್ತೆ. ಅದು ಬೇಕಾದಲ್ಲಿರಲಿ, ಅದು ಮೊಬೈಲ್ ನಮಗೆ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಇದರಲ್ಲಿ ಎಲ್ಲರೂ ಸಹ ಇದರ ಉಪಯೋಗ ಪಡೆದುಕೊಳ್ಳಬೇಕಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಅಂದರೆ ಒಂದು 2 ವರ್ಷ, 2.5 ವರ್ಷ ಆದ ನಂತರ ನಾನು ಮೊಬೈಲ್ ಸಿಕ್ಕಿದೆ. ಅದು ಇಲ್ಲೇ ಇದೆ, ನಿಮಗೆ ಬೇಕಾದ್ರೆ ತೋರಿಸ್ತೀನಿ. ಈಗ ಇದರಲ್ಲಿ ಕಂಪ್ಲೀಟ್ ಮಾಡಿದೆ. ಇದರಲ್ಲಿ CEIR ಒಳಗೆ ಕಂಪ್ಲೀಟ್ ಮಾಡಿದ ನಂತರ ನನಗೆ ಮತ್ತು ಅದಕ್ಕೆ ನಾನು ಇಮೇಲ್ ID ಮತ್ತು ನಂಬರ್ ಕೊಟ್ಟಿದ್ನಲ್ಲ, ಅದಕ್ಕೆ ಹಾಗೆ ಮೆಸೇಜ್ ಬರ್ತಾ ಇತ್ತು. ಅದು ಏನೇನು ಎಲ್ಲೆಲ್ಲಿ ಸ್ಟೇಟಸ್ ಎಲ್ಲ ನಾ ಅವಾಗ ಅವಾಗ ಚೆಕ್ ಮಾಡ್ತಾ ಇದ್ದೆ. ಚೆಕ್ ಮಾಡ್ತಾ ಇದ್ದಾಗ ಮತ್ತೊಂದು ತಿಂಗಳು, 1.5 ತಿಂಗಳು ಇತ್ತು, ಸರಿಯಾಗಿ ಅದೇನೂ ಆಗಲಿಲ್ಲ. ಹಾಗಾಗಿ ನಾನು ಸುಮ್ಮನೆ ಆದ್ನೆ. ನನಗೊಂದು ದಿನ 3ನೇ ತಾರೀಕು 7ನೇ ತಿಂಗಳು 2025ರಂದು ನನಗೆ ಕಾಲ್ ಮಾಡಿದರು. ಹಿಂಗೆ ಕಾಲ್ ಮಾಡಿದರು, ನಾನು ಆವಾಗ ಪಿಕ್ ಮಾಡಲಿಲ್ಲ. ಮತ್ತು ನಾನು ಮರುದಿನ 4/7/2025ರಂದು ನಾನು ಅವ್ರಿಗೆ ಕಾಲ್ ಮಾಡಿದೆ. ಅವಾಗ ಕಾಲ್ ಮಾಡಿದ್ನಾಗ, ಸರ್ ಏನು ಸರ್ ನೀನು ಕಾಲ್ ಮಾಡಿದ್ರಲ್ಲ ಸರ್ ಅಂತ ನಾನು ಕೇಳಿದೆ. ಅವಾಗ ಏನು ಹೇಳಿದರು, ನಿಂದು ಮೊಬೈಲ್ ಕಳೆದೋಗಿದೆ ಅಂತ ಹೇಳಿದಿಲ್ಲ, ಕಂಪ್ಲೀಟ್ ಮಾಡಿದಿಲ್ಲ, ಅದು ನಿನ್ನ ಮೊಬೈಲ್ ಸಿಕ್ಕಿದೆ, ಬಂದು ನೀನು ತೆಗೆದುಕೊಂಡು ಹೋಗು ಅಂತ ಹೇಳಿದ್ರು. ಆಯ್ತು ಸರ್ ನಾನು ಬರ್ತೀನಿ ಅಂತ ಆಫೀಸ್ ಕೇಳಿದೆ. ಆಫೀಸಿಗೆ ಹೋಗಿ ನನ್ನ ಮೊಬೈಲ್ ತೊಗೊಂಡ್ಬಂದೆ. ಆ ಮೊಬೈಲ್ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಬೇಕಾದ್ರೆ, ಇದೇ ಮೊಬೈಲ್ ಅದು. ಇದನ್ನು ನಾನು 2019ರಲ್ಲಿ ಖರೀದಿ ಮಾಡಿದ್ದೆ. 2022ರಲ್ಲಿ ಕಳೆದೋಗಿತ್ತು, ಮತ್ತು 2025ರಲ್ಲಿ ನನಗೆ ಮತ್ತೆ ಸಿಕ್ಕಿದೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಒಂದು ವೇಳೆ ನಮ್ಮ ಮೊಬೈಲ್ ಕಳೆದು ಹೋದರೆ ಸಿಗುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ಆದರೆ ನಾವು ಸ್ವಲ್ಪ ಅದಕ್ಕೆ ಅಡ್ಡಾಡಬೇಕಾಗುತ್ತೆ, ಮತ್ತು ಮಾಹಿತಿ ಕರೆಕ್ಟ್ ನಮಗೆ ಗೊತ್ತಿದ್ದರೆ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಯಾರಾದರೂ ನಿಮ್ಮ ಮೊಬೈಲ್ ಕಳೆದು ಹೋದರೆ ನಾ ಹೇಳಿದ್ನಲ್ಲ, ಈ ರೀತಿ ಸ್ಟೆಪ್ಪನ್ನು ನಾವು ಕರೆಕ್ಟಾಗಿ ಅಪ್ಲೈ ಮಾಡಿದ್ರೆ ನಮ್ಮ ಮೊಬೈಲ್ ನಮಗೆ ಸಿಕ್ಕೇ ಸಿಗುತ್ತೆ. ಅದಕ್ಕೆ ನೀವು ಮುಂಚಿತವಾಗಿ ನಾ ಹೇಳಿದ್ನಲ್ಲ, ಒಂದು IMEI number ಬೇಕು, ಮತ್ತು ಅದೇ ರೀತಿಯಾಗಿ ಬಾಕ್ಸ್ ಬೇಕು, ಮತ್ತು ಬಿಲ್ ಬೇಕು. ಅದೇ ರೀತಿಯಾಗಿ ನೀವು ಸೆಕೆಂಡ್ ಹ್ಯಾಂಡ್ ಫೋನ್ ಏನಾದರೂ ಖರೀದಿ ಮಾಡಬೇಕಂತಿದ್ದರೆ ಅದನ್ನು ಸಹ ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ. ಅದನ್ನು ಮೊದಲು ಚೆಕ್ ಮಾಡಿಕೊಂಡು ತದನಂತರ ನೀವು ಮೊಬೈಲನ್ನು ಖರೀದಿ ಮಾಡಿ. ಅಂದರೆ ನಮಗೆ ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಒಂದು ವೇಳೆ ಆ ನಂಬರು ಅದು ಆ ಮೊಬೈಲ್ ಬ್ಲಾಕ್ ಇತ್ತಂದರೆ ಒಂದಲ್ಲ ಒಂದಿನ ನಾವು ಖರೀದಿ ಮಾಡ್ಕೊಂಡು ಬಂದಿದ ತಕ್ಷಣ ಅದು ನಮಗೆ ಅದ್ರ ಮೇಲೆ ಕಂಪ್ಲೇಂಟ್ ಇರುತ್ತೆ, ಆ ಕಂಪ್ಲೇಂಟ್ ನಮ್ಮ ಮೇಲೆ ಬರುವ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು, ಆ ಮೊಬೈಲನ್ನು ಚೆಕ್ ಮಾಡ್ಕೊಳ್ಳಿ. IMEI number ಹಾಕಿ ಚೆಕ್ ಮಾಡ್ಕೊಂಡ ನಂತರ ಆ್ಯಕ್ಟಿವ್ ಆಗಿದ್ದರೆ ಯಾವುದೇ ರೀತಿ ತೊಂದರೆ ಇಲ್ಲ. ಬ್ಲಾಕ್ ಅಂತಿದ್ದರೆ ಖರೀದಿ ಮಾಡೋಕ್ಕೆ ಹೋಗಬೇಡಿ. ಈ ರೀತಿಯಾಗಿರುತ್ತೆ ಮಾಹಿತಿ. ಏನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಎಲ್ಲರಿಗೂ ಧನ್ಯವಾದಗಳು. ಮತ್ತು ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.